Hello, ನಮಸ್ತೆ ಎಲ್ರಿಗೂ, welcome to my channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಇಂಪಾರ್ಟೆಂಟ್ ಸ್ಕಿನ್ ಕೇರ್ ರೊಟೀನ್ಸ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಸುಮಾರು ಜನ ತುಂಬ ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೋತೀರ. ನನ್ನ oil skin, dry skin, sensitive skin, ನನ್ನ ಸ್ಕಿನ್ನಿಗೆ ಇದು ಸೂಟ್ ಆಗುತ್ತೆ ಅಂತ ನೀವು ಅಂದ್ಕೊಂಡು ಪ್ರಾಡಕ್ಟ್ಸ್ಗಳು ತರಿಸ್ಕೋತೀರಾ. ಎಸ್, ಓಕೆ, ಬಟ್ ನೀವೇನು ತಪ್ಪು ಮಾಡ್ತಾಯಿದ್ದೀರಾ ಗೊತ್ತಾ? ಅದನ್ನು ಯೂಸ್ ಮಾಡೋ ರೀತಿ ನಿಮ್ಮದು ಸರಿಯಿಲ್ಲ. ಹಾಗಾಗಿ ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ತುಂಬಾ ಬರ್ತಾ ಇರುತ್ತೆ. ಕೆಲವರು ಹೇಳ್ತಾರೆ, ಅಯ್ಯೋ ನಾನು ಇವಾಗ ತಾನೇ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾಯಿದ್ದೀನಿ, ಆದರೆ ನನ್ನ ಸ್ಕಿನ್ನಲ್ಲಿ ತುಂಬ ಪಿಂಪಲ್ಸ್ ಆಗ್ತಾಯಿದೆ, ತುಂಬ ಬೇಜಾರಾಗಿದೆ, ನನಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಫಸ್ಟ್ಲಿ ನೀವು ತರಿಸ್ಕೊಂಡಿರೋ ಪ್ರಾಡಕ್ಟ್ಸ್ ನಿಮಗೆ ಗೊತ್ತಿರಬೇಕು, ನನ್ನ ಸ್ಕಿನ್ನಿಗೆ ಇದು ಸೂಟ್ ಆಗುತ್ತಾ ಅಂತ. ನೆಕ್ಸ್ಟ್ ಒನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಸನ್ಸ್ಕ್ರೀನ್, ಯಾವುದೇ ಸನ್ಸ್ಕ್ರೀನ್ ಆಗಿರಲಿ, ನಾನು ಇದೇ ತೊಗೊಳ್ಳಿ ಅದೇ ತೊಗೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೋ ಆ ಸನ್ಸ್ಕ್ರೀನ್ನ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಸನ್ಸ್ಕ್ರೀನ್ನ finger, one finger, two finger ಗೊತ್ತೇ ಇದೆ ಎಲ್ರಿಗೂ ಅಲ್ವಾ? ಜಸ್ಟ್ ಟ್ಯಾಪ್ ಮಾಡಿ, ಟ್ಯಾಪ್ ಮಾಡಿಬಿಟ್ಟು ಹಿಂಗೆ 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 ರಬ್ ಮಾಡಿ ಉಜ್ಜಬೇಡಿ ಪ್ಲೀಸ್. ಇದರಿಂದನೇ ನಿಮಗೆ ಪಿಂಪಲ್ಸ್ ಸ್ಟಾರ್ಟ್ ಆಗ್ತಾ ಇರೋದು. ಸೊ ಜಸ್ಟ್ ಅಪ್ ಡೈರೆಕ್ಷನಲ್ಲಿ ಆ ಎರಡೇ ಫಿಂಗರಲ್ಲಿ ಅಪ್ ಡೈರೆಕ್ಷನಲ್ಲಿ ಸ್ವಲ್ಪ ಮಾಡ್ಕೊಳ್ಳಿ, ಬಟ್ ಮಸಾಜ್ ಮಾಡಬೇಡಿ. ಜಸ್ಟ್ ಅದು ಎಲ್ಲ ಕವರ್ ಆಗೋ ರೀತಿ ಜಸ್ಟ್ ಈ ಇದರಲ್ಲಿ ಮಾಡ್ಕೊಳ್ಳಿ ಅಷ್ಟೇ. ಬಿಟ್ಟರೆ ಇದು ಸನ್ಸ್ಕ್ರೀನ್ ಆಯಿತು. ನೆಕ್ಸ್ಟು ಮಾಯ್ಶ್ಚರೈಸರ್ ಕೂಡ, ಅದು ಕೂಡ ಟೂ ಫಿಂಗರಲ್ಲಿ ತೊಗೊಳ್ಳಿ. ಇಲ್ವಾ ಬೇಡ ನಮಗೆ ಟೂ ಫಿಂಗರ್ ಆಗೋಲ್ಲ, ತುಂಬ ಜಾಸ್ತಿ ಮೆಸ್ಸಿ ಮೆಸ್ಸಿ ಅನಿಸುತ್ತೆ ಅಂತಂದರೆ ಸ್ವಲ್ಪ ಜಸ್ಟ್ ಹಿಂಗೆ ತೊಗೊಂಬಿಟ್ಟು ಜಸ್ಟ್ ಮಾಡ್ಕೊಂಡು ಅದು ಕೂಡ ಅಪ್ ಡೈರೆಕ್ಷನಲ್ಲಿ ಮಾಡಿ. ಅದು ಹಿಂಗೆ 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 ಉಜ್ಜಬೇಡಿ, ಅದು ಅಪ್ ಡೈರೆಕ್ಷನಲ್ಲಿ ಲೈಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ ನಿಮ್ಮ ಮುಖಕ್ಕೆ. ಆಮೇಲೆ ನಿಮ್ಮ ಫರ್ದರ್ ಏನು ನೀವು ಮೇಕಪ್ ಹಾಕ್ಕೋಬೇಕು ಅಂತಿದ್ದೀರೋ ಅದನ್ನು ಹಾಕ್ಕೊಳ್ಳಿ. ಇದರಿಂದ ಈ ಜಸ್ಟ್ ಈ ಮೆಥಡ್ ಯೂಸ್ ಮಾಡೋದ್ರಿಂದ ನಿಮಗೆ ಪಿಂಪಲ್ಸ್ ಆಗುವಂಥ ಚಾನ್ಸಸ್ ತುಂಬ ಕಮ್ಮಿ ಆಗುತ್ತೆ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ. ಇನ್ನು ನೈಟ್ ಅಪ್ಲಿಕೇಶನ್ಸ್ಗೆ ಬಂದರೆ, ನೀವು ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಆ ಕ್ರೀಮ್ ಕೂಡ ದಯವಿಟ್ಟು ಹೀಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ಅಂದ್ಕೊಂಡು ಈ ಥರ ಯಾವ ಕ್ರೀಮ್ ಕೂಡ ಯೂಸ್ ಮಾಡಬೇಡಿ. ಇದರಿಂದ ಪಿಂಪಲ್ಸು ಜಾಸ್ತಿ ಆಗುತ್ತೆ. ಯಾಕಂತಂದರೆ ಕೈಯಲ್ಲಿ ಏನು ನಮಗೆ ಕಣ್ಣಿಗೆ ಕಾಣದೇ ಇರೋ ಗಲೀಜು ಇದ್ದೇ ಇರುತ್ತೆ. ಸೊ ಅದು ಎಲ್ಲ ಮಿಕ್ಸಪ್ ಆಗಿ ಡೈರೆಕ್ಟ್ ಫೇಸಿಗೆ ಹೋದಾಗ ನಿಮ್ದು ಅಲರ್ಜಿ ಆಗೋ ಚಾನ್ಸಸ್ಸು ತುಂಬ ಇರೋದು. ಸೊ ನೈಟ್ ಅಪ್ಲಿಕೇಶನ್ಸ್ ಏನಾದರೂ ನೈಟ್ ಕ್ರೀಮ್ ಯೂಸ್ ಮಾಡ್ತಾಯಿದ್ರೆ ಜಸ್ಟ್ ಅದನ್ನು ಇಷ್ಟೇ ತೊಗೊಳ್ಳಿ, ಜಸ್ಟ್ ಈ ಥರ ಹಚ್ಚಿ ತರ್ಟಿ ಸೆಕೆಂಡ್ಸ್ ತರ್ಟಿ ಸೆಕೆಂಡ್ಸ್ ನೀವು ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. Simple tips, ಇದನ್ನು ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗೆ ಅಂತ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಪಿಂಪಲ್ಸಿಂದ ಸಫರ್ ಪಡ್ತಾ ಇದ್ದೀರೋ ಅವರಿಗೆ ಈ ರೀಲ್ನ ಶೇರ್ ಮಾಡಿ. ನಾನು ಆ ಕ್ರೀಮ್ ಯೂಸ್ ಮಾಡಿ ಈ ಕ್ರೀಮ್ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ನೀವು ಯಾವುದು ಯೂಸ್ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತೆ ಅಂತ ನೀವು ಆಲ್ರೆಡಿ ತರಿಸ್ಕೊಂಡು ಯೂಸ್ ಮಾಡ್ತಾ ಇರ್ತೀರ. ಸೊ ಅದನ್ನು ಕರೆಕ್ಟ್ ವೇನಲ್ಲಿ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.